ಪುರಾಣವನ್ನ ಮೊಟ್ಟ ಮೊದಲಿಗೆ ಬರೆದಿರ್ತಕ್ಕಂಥ ಶ್ರೇಯಸ್ಸು ಭೀಮ ಕವಿಗೆ ಸಲ್ಲಬೇಕು. ಅಂಥ ಪುರಾಣವನ್ನ ಕನ್ನಡದೊಳಗೆ ನಾನು ಬರೀತಾ ಇದ್ದೇನೆ, ಬಸವ ಗುರುವೆ ಮಗೆ ಶರಣಾಗುವಂತೆ ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾರೆ. ಬಹುಶಃ ಕಾವ್ಯದೊಳಗ ಕಾವ್ಯವನ್ನ ರಚಿಸ್ತಕ್ಕಂಥ ಹೊತ್ತಿನೊಳಗ ಕವಿಯ ವಿದ್ವತ್ತು, ಕವಿಯ ಪಾಂಡಿತ್ಯ, ಕವಿಗೆ ಎಲ್ಲಾ ಶಕ್ತಿ ಇರ್ತದ. ಒಂದ್ ಮಾತು ಹೇಳ್ತಾರೆ, ರವಿ ಕಾಣದ್ದನ್ನ ಕವಿ ಕಾಣ್ತಾನೆ ಅಂತ. ರವಿಗೆ ನೋಡಕ್ ಆಗ್ಲಾರ್ದನ್ನ ಕವಿ ನೋಡ್ತಾನೆ. ಆದ್ರೆ ನೆನಪಿಟ್ಕೋಬೇಕು, ಕವಿನ ಎಲ್ಲಾ ಬಲ್ಲೆ ಅಂತಂದ್ರು ಸಹಿತ ಅಹಮ್ಮನ್ನ, ನಾನು ತಿಳಿದವ ಅನ್ನತಕ್ಕಂಥ ಭಾವನೆಯನ್ನ ದಾಟಿ ನಿಂತಿರ್ತಕ್ಕಂಥದ್ದು. ಯಾರು ನಾನು ಪರಿಪೂರ್ಣ ಅಲ್ಲ, ನಾನು ಪರಿಪೂರ್ಣನಲ್ಲ, ನಾನಿನ್ನೂ ಸಾಧಕ, ಬರೆಯುವವ, ಕಲಿಯುವ ಅನ್ನೋ ವಿನಮ್ರತೆಯನ್ನ ಪ್ರತಿಯೊಂದು ಕಾವ್ಯದೊಳಗ ನಾವು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯೊಳಗ ಭೀಮ ಕವಿ ಕನ್ನಡದೊಳಗೆ ಈ ಬಸವ ಪುರಾಣವನ್ನ ಬರೀಬೇಕಾದ್ರೂ ಸಹಿತ ಅಷ್ಟೇ ವಿನಮ್ರತೆಯನ್ನ. ಅದರ ಅರ್ಥ ಅವ ಶಾಣೆ ಇದ್ದಿದ್ದಿಲ್ಲ ಅಂತಲ್ಲ ಏನ್ರಿ. ಕಾವ್ಯವನ್ನ ಬರೆಯೋದು, ಪುರಾಣಗಳನ್ನ ಬರೆಯೋದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ನಾನ್ ಋಷಿ ಕುರುತೆ ಕಾವ್ಯಂ ಅಂತ ಹೇಳ್ತಾರೆ. ಕಾವ್ಯವನ್ನ ಋಷಿ ಅಲ್ಲದವ ಕಾವ್ಯವನ್ನ ರಚಿಸಲಾರ. ಇಲ್ಲಿ ಭೀಮ ಕವಿ ಬರೀತಕ್ಕಂಥ ಶಕ್ತಿಯನ್ನ ಹೊಂದಿರತಕ್ಕಂಥವ ಕವಿಯಾದವ ಎಷ್ಟು ಪ್ರಬುದ್ಧತೆಯಿಂದ ಕೂಡಿರ್ಬೇಕು ಅಂತಂತಂದ್ರೆ, ಅವನಲ್ಲಿ ಆ ಪಾಂಡಿತ್ಯಕ್ಕೆ ಏನು ಭೂಷಣ ಅಂತಂದ್ರೆ ವಿದ್ಯಾ ವಿನಯೇನ ಭೂಷತೆ. ವಿದ್ಯಾ ನೋಡ್ರಿ, ಯಾರಿಗೆ ವಿದ್ಯಾ ಭೂಷಣ ಆಗ್ತದಂತಂದ್ರೆ ಯಾರ ಹತ್ತಕ್ಕೆ ವಿನಯ ಇರ್ತದ ಅವನಿಗೆ ವಿದ್ಯೆ ಭೂಷಣ ಅನ್ನಿಸ್ತದ. ಭೀಮ ಕವಿ ಬಸವ ಪುರಾಣವನ್ನ ಬರೀತಕ್ಕಂಥದ್ದು. ಬಸವ ಪುರಾಣದೊಳಗ ಬಹಳಷ್ಟು ವೈವಿಧ್ಯತೆಗಳದಾವ್. ಬೇರೆ ಬೇರೆ ಪುರಾತನದ ಕಥೆಗಳನ್ನ ಬರ್ಕೋತ ಹೋಗ್ತಾರ. BASAVANNAವರ ಚರಿತ್ರೆ ಬಹಳ ಕಡಿಮೆ ಬರ್ತದ. ಆದ್ರ ಒಂದೇನು ಅಂತಂದ್ರೆ, ಆತ ತೆಲುಗಿನ ಪುರಾಣವನ್ನ ಕನ್ನಡಕ್ಕೆ ಅನುವಾದ ಮಾಡ್ತಕ್ಕಂಥ, ಅಂದ್ರೆ ಅದನ್ನ ಆಧಾರವಾಗಿ ಇಟ್ಟುಕೊಂಡು ಬರೆದಿರೋ ಹಿನ್ನೆಲೆಯೊಳಗ ಅಲ್ಲಿ ಏನು ಬಂದದ ಅದೇ ವಿಚಾರಗಳನ್ನ ಈ ಪುರಾಣದೊಳಗ ತಂದ್ಕೊಂಡಿದ್ದಾರೆ ಭೀಮ ಕವಿ ಅನ್ನತಕ್ಕಂಥದ್ದು. ಆ ಹಿನ್ನೆಲೆಯೊಳಗ ಬಸವ ಪುರಾಣ ಅಂತಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಚಾಮರಸ ಕವಿ ಹೇಳ್ತಾನೆ, ಏನು ಸತ್ತವರ ಕಥೆಯೆಲ್ಲ ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವವರ ಸೀಮೆಯ ಹೊಲಬು ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿಯುವುದೀ ಪ್ರಭುಲಿಂಗ ಲೀಲೆ ಏನು ಅಂತಕ್ಕಂಥದ್ದು. ಈ ಮಹಾತ್ಮರ ಚರಿತ್ರೆ ಅಂತಕ್ಕಂಥದ್ದು ಸತ್ತವರ ಕಥೆಯಲ್ಲ. ಕೆಲವು ಮಂದಿ ನೋಡ್ರಿ, ಮಾತಾಡ್ಕೋತ ಕೂತಿರ್ತೀರಿ, ಯಾರ್ದಾರಿ ಒಂದು ಸುದ್ದಿ ಬರ್ತೈತಿ, ತೆಗೆದ್ ನೋಡಪ್ಪ ಇವ ಬಹಳ ಕಮ್ಮನ ಮನುಷ್ಯ ಅಂದ. ಒಬ್ಬೊಬ್ರು ಸುದ್ದಿನ ಹಂಗ ಅಷ್ಟು ಅದ್ಭುತ ಇರ್ತಾವ್ರಿ ಅಂತಾರ. ಒಳ್ಳೆ ತಂಪತ್ನ್ಯಾಗ ತೆಗದಿಲ್ಲೋ ಮಾರಾಯ, ಒಳ್ಳೆ ತಂಪತ್ನ್ಯಾಗ ತೆಗದಿಲ್ಲ ಅಂತ ಮನುಷ್ಯ ಅಂದು.
ಯಾರ್ದು ಕೇಳ್ಬೇಕು? ನಾವು ಯಾರ್ದೋ ಕೇಳೋದಲ್ಲ, ಯಾರ್ದೋ ವಿಚಾರಗಳನ್ನ ಕೇಳ್ಕೊತ ಕೂಡ್ರದಲ್ಲ. ಹಾಳು ಹರಟೆಗಳೊಳಗ, ಇನ್ನೊಬ್ಬರನ್ನ ಟೀಕಿಸುವುದ್ರೊಳಗ, ಇನ್ನೊಬ್ಬರಿಗೆ ಹಂಗಿಸುವುದ್ರೊಳಗ ಕಾಲು ಕಳೀತಕ್ಕಂಥದ್ದಲ್ಲ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ಚ ನಿದ್ರೆಯ ಕಲಹೀನವ. ನೋಡ್ರಿ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ. ಕಾವ್ಯಶಾಸ್ತ್ರದೊಳಗ, ವಿನೋದದೊಳಗ, ಆನಂದದೊಳಗ, ನಾವು ಅಧ್ಯಯನದೊಳಗ ನಮ್ಮ ಸಮಯವನ್ನ ಕಲಿಬೇಕು. ಇದು ಬುದ್ಧಿವಂತರ ಲಕ್ಷಣ. ವ್ಯಸನೇನ ಚ ಮೂರ್ಖಾನಾಂ ನಿದ್ರಯಾ ಕಲಹೇನವ. ಎಲ್ಲಿ ನಾವು ಕಾಲ ಕಳಿಬೇಕು ಅಂತಂದ್ರೆ ಒಳ್ಳೆಯ ವಿಚಾರವನ್ನ ಕೇಳೋದ್ರೊಳಗ, ಪುಣ್ಯಾತ್ಮರ ಚರಿತ್ರೆಗಳನ್ನು ಓದೋದ್ರೊಳಗ ನಮ್ಮ ಜೀವನ ಪಾವನ ಆಗ್ತದ. ನೆನಪಿಟ್ಟುಕೋಬೇಕು, ನಮ್ಮ ಬದುಕಿಗೆ ಹಾಳಾಗುವಂಥ, ನಮ್ಮ ಜೀವನವನ್ನ ಹಾಳು ಮಾಡುವಂಥ ಯಾವುದೇ ದುಷ್ಟ ಶಕ್ತಿಗಳ ವಿಚಾರಗಳನ್ನು ನಾವು ಕೇಳ್ಕೊತ ಕೂಡಬಾರದು. ಕೇಳೋದಾದ್ರೆ ಕೇಳಬೇಕು, BASAVANNAನವರಂತಹ ಚರಿತ್ರೆಗಳನ್ನ ಕೇಳಿದರೆ ನಮ್ಮ ಜೀವನ ಪಾವನ ಆಗ್ತದೆ. ಹೇಗೆ ಬಸವ ಪುರಾಣ? ಬಸವ ಪುರಾಣ ಅಂದ್ರೆ ಹೇಗೆ ಅಂತಂದ್ರೆ ಅನುಭಾವಿಗಳು ಹೇಳ್ತಾರೆ, ಹೆಂಗ? ಅಮೃತದಂತೆ. ಅಮೃತದಂತೆ. ಮನಿಯೊಳಗೆ ನೀವು ಅಡಿಗೆ ಮಾಡಿರ್ತೀರಿ, ಅಡಿಗೆ ಮಾಡಿದಾಗ ಕೆಲವೊಬ್ರಂತಾರ, ಏನು ಸಾರ್ರಿ, ಅಮೃತ ಅಂತಾರ. ಎಷ್ಟು ರುಚಿಯಾಗ್ಯದ ಸಾರು, ಅಮೃತ. ಅದಕ್ಕೆ ಎಷ್ಟು ಚಂದ ಹೆಸರಿಟ್ಟಾರ ನೋಡ್ರಿ ಸಾರಿಗೆ. ಏನ್ ಹೆಸರದು? ಸಾರು. ಸಾರ ಅಂದ್ರೆ ಸತ್ವ. ಇನ್ನು ಉಳ್ಕಿದ ಏನ್ ಬೇಕಾದ್ ಮಾಡ್ರಿ ನೀವು, ಅದೆಲ್ಲ ಹೊಕ್ಕೈತಿ, ಎಲ್ಲಾ ಚಲೋ ಆಗಿತ್ತು ಖರೆ ಸಾರ ನಿಮ್ದು ರಿಸಲ್ಟ್ ಚಿತ್ತ ಡಬ್ಬ ಮಾಡೋದು ಅದ. ಎಲ್ಲಾ ಚಲೋ ಆಗಿತ್ತು, ಸಾರ ಉಪಯೋಗ ಇರ್ಲಿಲ್ಲ. ಒಂದೀಟ್ ಮುಂದಾಗಿತ್ತು, ಒಂದೀಟ್ ಹಿಂದಾಗಿತ್ತು. ಹೌದಿಲ್ರಿ? ನಾ ನಿಮ್ಗೊಂದ್ ಮಾತು ಕೇಳ್ತೇನೆ. ಅಡಿಗೆ ಮಾಡ್ತಿರಲ್ಲ, ಎಲ್ಲಾ ಹಾಕಿ ಎಲ್ಲಾ ಚಂದ ಮಾಡ್ತೀರಿ, ಎಲ್ಲಾ ಚಂದಾಗಿರ್ತದೆ, ಏನು ಅದ್ರಾಗ ದೋಷ ಅನ್ಸಕ್ ಸಾಧ್ಯ ಇರುದಿಲ್ಲ. ಅದಕ್ ಒಂದ್ ಹಾಕುದು ಬಿಟ್ರಿ ಅಂದ್ರೆ ಏನಿರ್ತೈತಿ? ಉಣ್ಣಕ್ ಆಕತಿ? ಆಗೋದಿಲ್ಲ. ಅದರೊಳಗ ಅಡಿಗೆ ಒಳಗ ಖಾರ, ಉಪ್ಪು, ಹುಳಿ ಹೆಚ್ಚು ಕಡಿಮೆ ಆದ್ರೆ ಹಾಕೊಳ್ಳೋದು, ತೆಗೀದು, ಅದಾತು ಇದಾತು ಇರ್ತದ. ಅಡಿಗೆಯೊಳಗ ಇರ್ತದ. ಅಮೃತದೊಳಗ ಏನು ಖಾರ, ಉಪ್ಪ, ಹುಳಿ ಹಾಕೋದಿರೋದಿಲ್ಲ. ಅಮೃತ ಅಂತಂದ್ರೆ ಪರಿಪೂರ್ಣವಾಗಿರ್ತಕ್ಕಂಥದ್ದು, ಎಲ್ಲ ಸತ್ವವನ್ನು ಒಳಗೊಂಡಾಗಿರ್ತಕ್ಕಂಥದ್ದು. ಆ ರೀತಿ ಒಳಗ ಬಸವ ಪುರಾಣ, ಶರಣರ ಚರಿತ್ರೆ ಅನ್ನತಕ್ಕಂಥದ್ದು ಅಮೃತ. ಅದನ್ನ ಕುಡಿದ್ರೆ ಅಂಥವರಿಗೆ ಸಾವಿಲ್ಲ ಅನ್ನತಕ್ಕಂಥದ್ದನ್ನ ಇಲ್ಲಿ ಅದ್ಭುತವಾಗಿ ಕವಿ ಬರೀತಾನೆ. ಅಂತ ಹಿನ್ನೆಲೆಯೊಳಗ ಇಂಥ BASAVANNAನವರ ಚರಿತ್ರೆ, BASAVANNAನವರ ಒಂದು ವಿಚಾರಗಳನ್ನ ಕುರಿತು ಬಹಳ ಸುಂದರವಾಗಿ ಬರೀತಾರೆ. ಕಲ್ಯಾಣ ಅಂತ ಕರಿತೀವಿ ನಾವು, ಕಲ್ಯಾಣ ಅಂತ ಹೇಳ್ತೀವಿ. ಕಲ್ಯಾಣ ಪರಿಪೂರ್ಣ ಆದದ್ದು, ಕಲ್ಯಾಣ ಕಲ್ಯಾಣ ಅನಿಸ್ಕೊಂಡದ್ದು ಯಾವಾಗ ಅಂತಂತಂದ್ರೆ, ಯಾರೋ ಅದಕ್ಕೆ ಹೆಸರು ಕೊಟ್ರು ಅಂತ ಕಲ್ಯಾಣ ಆಗಲಿಲ್ಲ.
ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು, ನೋಡ್ರಿ, ಬಸವನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಕಲ್ಯಾಣದೊಳಗ ಶರಣರ ಕೀರ್ತಿ ಬೆಳಗಿತು. ಬಹಳ ಮಂದಿ ಪ್ರಶ್ನೆ ಮಾಡ್ತಿರ್ತಾರೆ, ಬಸವಣ್ಣನೇ ಯಾಕೆ ಮುಖ್ಯ ಆಗ್ತಾನ, ಬಸವಣ್ಣನವರನ್ನೇ ಯಾಕೆ ಹೇಳ್ತೀರಿ, ಇನ್ನುಳಿದವ್ರು ಯಾಕೆ ನಿಮ್ಮ ಗಮನಕ್ಕೆ ಬರೋದಿಲ್ಲ, ಇನ್ನುಳಿದವ್ರು ಶರಣರು ಅಲ್ಲೇನು ಅಂತ ಹೇಳಿ. ಯಾರು ಹಂಗ್ ತಿಳಿಬಾರ್ದು, ಯಾರು ಹಂಗ್ ತಿಳಿಬಾರ್ದು. ಇನ್ನುಳಿದ ಶರಣರಿಗೆ ಅದು ಅಗೌರವ ಅಂತಲ್ಲ. ಬಸವಣ್ಣನೇ ಯಾಕೆ ಮುಖ್ಯ ಆಗ್ತಾನೆ ಅಂತಂದ್ರೆ, 12ನೇ ಶತಮಾನದ ಕಲ್ಯಾಣಕ್ಕ, 12ನೇ ಶತಮಾನದ ಒಂದು ದಿನಮಾನಕ್ಕ ದೀಪವಾಗಿ, ಎಣ್ಣೆಯಾಗಿ, ಭಕ್ತಿಯಾಗಿ, ಜ್ಯೋತಿಯಾಗಿ, ಬರೇ ತತ್ವ ಸ್ವರೂಪದೊಳಗ, ವ್ಯಕ್ತಿತ್ವ ರೂಪದೊಳಗಲ್ಲ ನಾನು ಹೇಳೋದು. BASAVANNA ಬೆಳಗಿದ್ದು ಬಿಜ್ಜಳನ ಮಂತ್ರಿಯಾಗಿ ಅಲ್ಲ, ಆಚಾರ ಕರಸಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ ಬೆಳಗಿದಾತ BASAVANNA. ಅರ್ಥಾತ್ ಬಸವನೆಂಬುದು ವ್ಯಕ್ತಿಯಲ್ಲ, ಬಸವನೆಂದರೆ ಒಂದು ತತ್ವ ಅದು. ಇವತ್ತು ನಾವು ಬಸವಣ್ಣನವರನ್ನ ಹೇಳ್ತೀವಿ ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಕುರಿತು ಹೇಳ್ತೀವಂತಲ್ಲ, ಒಂದು ತತ್ವವನ್ನ ಕುರಿತು ಮಾತಾಡ್ತೀವಿ. ಆ ಕಾರಣಕ್ಕ ಈ ನಾಡಿಗೆ, ಈ ದೇಶಕ್ಕೆ ಬಹಳ ದೊಡ್ಡ ಶಕ್ತಿಯಾಗಿ ನೋಡ್ರಿ BASAVANNA ಯಾವ ರೀತಿಯೊಳಗೆ ಅಂತಂತಂದ್ರೆ, ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಒಂದು ವಚನದೊಳಗೆ ಬಹಳ ಚಂದ ಹೇಳ್ತಾರೆ. ವಿಲಾಯತಿ ಪಟ್ಟಣದ ಎಮ್ಮೆಯಾದರೇನೋ ಅದು ತಿನ್ನುವುದು ಹುಲ್ಲನ್ನೇ, ವಾರಣಾಸಿಯ ಬೆಕ್ಕಾದರೇನೋ ಅದು ತಿನ್ನುವುದು ಇಲಿಯನ್ನೇ, ಮಂತ್ರಿಣಿಯ ತಲೆಯ ಹೇನಾದರೇನೋ ಅದು ತಿನ್ನುವುದು ಹೆಳಸನ್ನೇ, ಮಾನಸ ಸರೋವರದ ಕಪ್ಪೆಯಾದರೇನೋ ಅದು ತಿನ್ನುವುದು ಹುಳವನ್ನೇ, ಸ್ವತಂತ್ರ ಧೀರ ಸಿದ್ದೇಶ್ವರ ಬುದ್ಧ ಬಸವ ಬಾಪೂಜಿಗಳಾಗಿ ಹೋದ ನಾಡಾದರೇನು ನಾವು ಮೆಚ್ಚುವುದು ನಾಯಿತನವನ್ನೇ ಅನ್ನತಕ್ಕಂಥದ್ದು. ವಿಲಾಯತಿಯಿಂದ ಅಂದ್ರೆ ಅಮೇರಿಕಾದಿಂದ ಎಮ್ಮಿ ತರಿಸ್ಯಾರ ಅಂತಂದ್ರೆ ಅದು ಹೆಂಗಿರ್ಬೇಕು ನೋಡಾಕತ್ ಜನ ಕೂಡಾಕತ್ರು, ಜನ ನೋಡಾಕ್ ಹೊಂಟ್ರು, ಹೋಗಿ ಕೇಳೋರು ಹೆಂಗತಿ ಎಮ್ಮಿ ಹೆಂಗೈತಿ, ಹೆಂಗಿರ್ತೈತಿ, ನಮ್ಮ ಎಮ್ಮಿಗಳು ಹೆಂಗಿರ್ತಾವ ಹಂಗ ಇರ್ತಾವ. ಬಹಳ ಕುತೂಹಲದಿಂದ ಹೆಂಗೈತಿ ಹೆಂಗೈತಿ ಒಬ್ರ ಮೇಲೆ ಒಬ್ರು ಚಂಡ ಎತ್ತೆತ್ತಿ ನೋಡ್ತಿದ್ರು. ಎಮ್ಮೆ ಹಂಗೈತಿ, ಹಿಂಗ ನಮ್ಮಂಗೈತಲ್ಲ ಎಮ್ಮಿ, ಮತ್ತೆ ಎಮ್ಮೆ ಹಂಗ ಇರೋದು ಏನ್ ಬೇರೆ ಇರ್ತೈತಿ? ಅಷ್ಟಕ್ಕ ಕುತೂಹಲ ತನಿಲಿಲ್ಲ. ಮತ್ ಕೇಳೋರು ಏನ್ ತಿಂತತಿ ಎಮ್ಮಿ, ಏನ್ ತಿಂತ, ಯಾಕಂದ್ರೆ ಫಾರಿನ್ದು, ಫಾರಿನ್ ಎಮ್ಮಿ ಏನ್ ತಿಂತತಿ, ಏನ್ ತಿಂತತಿ, ನಮ್ಮ ಎಮ್ಮಿ ಹೆಂಗೆ ಹುಲ್ಲ ಮೇವ ತಿಂತತಿ, ಅದು ಹಂಗ ತಿಂತತಿ, ಅದನ್ನ ತಿಂತತಿ ಅಂತ, ಅದನ್ನ ತಿಂತತಿ, ಮತ್ ಬೇರೆ ಏನ್ ತಿಂತತಿ?
ಎಮ್ಮಿ ಫಾರಿನ್ ದರ ಇರ್ಲಿ, ನಾಗನೂರ್ ದರ ಇರ್ಲಿ, ಅಲ್ಲಿ ಹುಲ್ಲ ತಿಂತತಿ, ನೋ ಡೌಟ್, ಏನೂ ಸಂಶಯ ಇಲ್ಲ ಅದ್ರಾಗ. ಹಂಗನೆ ವಾರಣಾಸಿಯ ಬೆಕ್ಕಾದರೇನೋ ಅದು ತಿನ್ನುವುದು ಇಲಿಯನ್ನೇ. ಯಾರೋ ಒಬ್ರು ಕಾಶಿಯಿಂದ ಬೆಕ್ಕ ತಂದಿದ್ರಂತೆ. ಒಬ್ಬೊಬ್ರು ಹೇಳ್ತಾರ ಕಾಶಾಂತೆ ಮರಣಾನ್ಮುಕ್ತಿ, ಕಾಶಿ ಒಳಗ ಸತ್ರ ಏನಾಕತಿ? ಮೋಕ್ಷ ಆಕತಿ. ಕಾಶ್ಯಾಗ ಸತ್ರ ಮೋಕ್ಷ ಆಕೈತಿ. ಕಾಶ್ಯಾಗ ಸತ್ರನು ಜೀವ ಹೊಕ್ಕತಿ, ನಾಗನೂರಾಗ ಸತ್ರನು ಜೀವ ಹೊಕ್ಕತಿ. ಇದು ಖರೆ. ಮೋಕ್ಷ ಆಕತಿ ಅನ್ನೋದು ಸುಳ್ಳು. ಯಾವಾಗ ಮೋಕ್ಷ ಆಗ್ತದ? ಆಗಂಗಿಲ್ಲ ಅಂತಲ್ಲ. ಯಾವಾಗ ಮೋಕ್ಷ ಆಗ್ತದ? ಗುರುವಿನ ಕರುಣೆಯನ್ನ ಪಡೆದು, ಗುರುವಿನಿಂದ ಲಿಂಗ ದೀಕ್ಷೆಯನ್ನ ಪಡೆದು, ಲಿಂಗ ಪೂಜೆಯನ್ನ ಮಾಡಿ, ಶಿವಶರಣರ ವಿಚಾರಗಳಂತೆ ಬಸವಾದಿ ಶಿವಶರಣರ ವಿಚಾರಗಳನ್ನ ನಮ್ಮ ನಡೆಯೊಳಗೆ ತಂದುಕೊಂಡು, ಜಗತ್ತಿನ ಕಷ್ಟ ಎಲ್ಲ ನನಗಿರ್ಲಿ, ಜಗತ್ತೆಲ್ಲ ಸಂತೋಷವಾಗಿರ್ಲಿ, ಎಲ್ಲರೂ ಸಂತೋಷವಾಗಿರ್ಲಿ, ದುಃಖ ಏನಾರು ಇದ್ರೆ ನನಗಿರ್ಲಿ ಅಂತ ಯಾರು ಈ ನಾಡಿಗಾಗಿ ಜನರಿಗಾಗಿ ಚಿಂತನೆ ಮಾಡ್ತಾ ಸಾಯ್ತಾರೆ, ಖಂಡಿತವಾಗ್ಲೂ ಅವರಿಗೆ ಮೋಕ್ಷ ಆಗ್ತದ. ಕಾಶಾಗ ಸತ್ರ ಆಗೋದಿಲ್ಲ. ಆಗತ್ತನ್ರಿ? ಆಗಲ್ಲ. ಅದೊಂದು ನಮ್ಮ ಭ್ರಾಂತಿ. ಅದು ಕಾಶಾಗ ಸತ್ರ ಮುಕ್ತಿ ಆಕತಿ ಅನ್ನೋದು ಇರ್ಲಿ. ಕಾಶಿಯಿಂದ ಬೆಕ್ಕ ತಗೊಂಡ್ ಬಂದ, ಕಾಶಾನ್ ಬೆಕ್, ಕಾಶಿ ಬೆಕ್, ಕಾಶಿ ಬೆಕ್, ಎಲ್ಲರೂ ನೋಡೋ ಕಾಶಿ ಬೆಕ್, ಕಾಶಿ ಬೆಕ್ ಏನ್ ಹಾಲು ಕುಡಿಸ್ರಿ, ಹಣ್ಣು ತಿನ್ನಿಸ್ರಿ, ಎಲ್ಲಾ ಹಾಲು ಕುಡಿತಿ ಎಲ್ಲಾ ಮಾಡಿತ್ತ. ಇದು ಕಾಶಿ ಬೆಕ್ಕಲ್ಲ, ಇಲಿ ಹಂಗ್ ತಿಂತತಿ. ಆದ್ರೆ ಇದನ್ನೆಲ್ಲ ಮಾಡುವ ಹೊತ್ತಿನೊಳಗ ಮುಂದೊಂದು ಪುಟಕ್ಕನ ಇಲಿ ಮರಿ ಬತ್ತು, ಜಿಗದ್ ಹೊತ್ ನೋಡ್ರಿ ಕಾಶಿ ಬೆಕ್ ಹೋಗಿ ಜಿಗದ್ ಬಡದ್ ತಿಂದ ಬಿಡುತ್ತ. ಏ ಇದು ಕಾಶಾನ ಬೆಕ್ಕು ಇಲಿ ತಿತ್ತತ್ಲ, ಆ ಬೆಕ್ಕು ಇರುವುದೇ ಇಲಿ ತಿನ್ನಾಕ. ಅದ ಕಾಶಿದರ ಇರ್ಲಿ, ರಾಮೇಶಿದರ ಇರ್ಲಿ, ಏನ್ ಪ್ರಶ್ನೆ ಇಲ್ಲ. ಹಾಗೇನೆ ಮಾನಸ ಸರೋವರದ ಕಪ್ಪೆಯಾದರೇನೋ ಅದು ತಿನ್ನುವುದು ಹುಳವನ್ನೇ. ಮಾನಸ ಸರೋವರ ಹೆಸರು ಕೇಳಿರ್ಬೇಕು ನೀವು. ಅಲ್ಲಿ ಗಂಗಾ ನದಿಯ ಉಗಮ ಸ್ಥಾನ ಅದು. ಗಂಗಾ ನದಿ ಪವಿತ್ರವಾದ ನದಿ ಹುಟ್ಟೋದು ಅಂತ ಪವಿತ್ರ ಉಗಮ ಸ್ಥಾನ ಮಾನಸ ಸರೋವರ. ಅಲ್ಲಿ ಇರ್ತಕ್ಕಂಥ ಕಪ್ಪಿ ಬಹಳ ಕುತೂಹಲ. ಒಬ್ಬ ಹೋದವ್ ನೋಡ್ತಿದ್ದ, ಈ ಪವಿತ್ರ ಸರೋವರದೊಳಗಿರೋ ಕಪ್ಪಿ ಏನ್ ತಿಂತದ? ಎಲ್ಲಾ ಕಪ್ಪಿಗಳು ಹೆಂಗ ಹುಳ ತಿಂತಾವ ಹಂಗ ಅದು ಹುಳಾನ ತಿಂತಿತ್ತು. ಕೊನೆಗೊಂದು ಮಾತು ಬಹಳ ಚಂದ ಬರೀತಾರ, ಏನು? ಮಂತ್ರಿಣಿಯ ತಲೆಯ ಹೇನಾದರೇನೋ ಅದು ತಿನ್ನುವುದು ಹೆಳಸನ್ನೇ. ಹೆಣ್ಮಗಳು ಮಿನಿಸ್ಟರ್ ಆಗಿದ್ದಳು, ಮಂತ್ರಿಯಾಗಿದ್ದಳು, ಹಿಂಗ ಎಲ್ಲಾ ಕಡೆ ವಿಸಿಟಿಗೆ ಬಂದಿದ್ರು. ಪತ್ರಿಕೆಯವರು, ಟಿವಿ ಮಾಧ್ಯಮದವರು ಎಲ್ಲರೂ ಅವ್ರನ್ನ ಸಂದರ್ಶನ ಮಾಡ್ತಿದ್ರು. ಸಂದರ್ಶನ ಮಾಡುವಂತಹ ಸಂದರ್ಭದೊಳಗೆ ಮಾತಾಡ್ತಾ ಮಾತಾಡ್ತಾ ಹೊಳ್ಳೆ ಮಳೆ ತಲೆ ಕೆರ್ಕೊಳ್ಳೋರು.
ಅದ್ರಾಗ ಒಬ್ಬ ಹೆಣ್ಮಗಳು ಬಹಳ ಕುತೂಹಲ, ಪತ್ರಿಕಾ ವರದಿಗಾರ್ತಿ, ಆಕಿ ಕೇಳ್ರು, ಯಾಕ್ರಿ ಮೇಡಮ್ ಹೊಳೆ ಮಳೆ ತಲೆ ಕೆರಿತೀರಿ? ಏನಿಲ್ಲ, ಸ್ವಲ್ಪ ಹೇನಾಗ್ಯಾವ. ಅದ್ ಹೇಳೋದು ಎಷ್ಟು ಚಂದ ಐತಿ ನೋಡ್ರಿ ಸ್ಟೈಲ್. ಸುಮ್ಮನೆ ಹೇನಾಗ್ಯಾವ ಅಂದ್ರೆ ಮುಗೀತದ. ಸ್ವಲ್ಪ ಹೇನಾಗ್ಯಾವ ಅಂದ್ರ ಅಷ್ಟೇ ಒಂದು 100-200 ಏನ್ರಿ ಹೇಳೋ ಸ್ಟೈಲ್ ಅದು. ಅವಾಗ ಇನ್ನುಳಿದವ್ರಿಗೆ ಕುತೂಹಲ ಆಯ್ತು. ಮಿನಿಸ್ಟರ್ ತಲೆಯಾಗಿನ ಏನಂದ್ರ ದೊಡ್ಡ ಚಾನ್ಸ್ ಅವತರದು, ತಿನ್ನಾಕ ಏನೇನೋ ಕೀರು ಪುರೆ ಇವನ್ನೆಲ್ಲ ಇಟ್ಟಿರ್ತಾರ್ರಿ. ಮಿನಿಸ್ಟರ್ ಅಂದ್ಮೇಲೆ ಏನು ಆಶ್ಚರ್ಯ, ಏನು ಆ ಏನಿಗೇನು ಏನ್ ವ್ಯವಸ್ಥೆ ಮಾಡ್ತೀರಿ ಊಟಕ್ಕೆ ಅಂತ ಕೇಳಿದ್ರು. ಬೆಳಗಿನ ತಿಂಡಿ, ಮಧ್ಯಾಹ್ನ ಲಂಚು, ಸಂಜೆ ಡಿನ್ನರ್ಗೆ ಏನೇನೋ ಅವಕ್ಕೇನೇನೋ ಎಲ್ಲಾ ಹೆಣ್ಮಕ್ಳ ತಲೆಯಾಗಿನ ಏನೇನು ಹೊಟ್ಟೆ ತಿಂತಾವಲ್ಲ, ಅದೇ ಹೊಟ್ಟೆ ಮಂತ್ರಿ ತಲೆಯಾಗಿನ ಏನೂ ತಿನ್ನೋದು. ಇದೆಲ್ಲ ಯಾಕೆ ಹೇಳಾಕತ್ತೀರಿ? ಸಿದ್ದಯ್ಯ ಪುರಾಣಿಕರಿಗೆ ಇದನ್ನೆಲ್ಲ ಹೇಳಬೇಕಾಗಿಲ್ಲ. ಅವ್ರಿಗೆ ಹೇಳಬೇಕಾದದ್ದೇನೋ, ಬುದ್ಧ ಬಸವ ಬಾಪೂಜಿಗಳಾಗಿ ಹೋದ ನಾಡಾದರೇನು? ಈ ನಾಡಿನೊಳಗ ಬುದ್ಧ ಬಂದ, BASAVANNA ಬಂದ, ಗಾಂಧಿ ಬಂದ, ಎಂತೆಂಥ ಪುಣ್ಯಾತ್ಮರು ಮಹಾತ್ಮರು ಈ ನಾಡಿನೊಳಗೆ ಬಂದ್ರು. ಆದ್ರೆ ನಾವು ಬುದ್ಧನನ್ನ ಒಪ್ಪಿಕೊಂಡಿವ, ಬಸವಣ್ಣನನ್ನ ಒಪ್ಪಿಕೊಂಡಿವ, ಗಾಂಧೀಜಿಯನ್ನ ಒಪ್ಪಿಕೊಂಡಿವ, ಯಾರನ್ನು ಒಪ್ಪಿಕೊಂಡಿವಿ? ಇವತ್ತಿಗೂ ಸಹಿತ ನಮ್ಮ ಚರ್ಚೆಗಳದಾವ್. ಇವತ್ತಿಗೂ ನಾವು ಕೆಲವು ಜನ ವಿಚಾರ ಮಾಡ್ತಾರೆ, BASAVANNA ಹೆಂಗ ಗುರು ಆಗ್ತಾನೆ, BASAVANNA ಗುರು ಆಗಾಕ್ ಬರಂಗಿಲ್ಲ, BASAVANNA ಗುರುಗಳ ಶಿಷ್ಯ ಅಷ್ಟೇ ಹೊರತು BASAVANNA ಗುರು ಆಗಾಕ್ ಬರಂಗಿಲ್ಲ ಅಂತ ಹೇಳುವಂತ ಧ್ವನಿಗಳು ಇಲ್ಲಿ ಕೇಳಿ ಬರ್ತಾವ. ಆ ಧ್ವನಿಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ನಿಮ್ಗೊಂದು ಅಥೆಂಟಿಕ್ ಆಗಿ ಹೇಳ್ತೇನೆ, ನಾನು ಹೇಳೋದು ಬೇಡ, ಯಾರು ಹೇಳೋದು ಬೇಡ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಮಹಾಮಹಿಮ ಸಂಗನ BASAVANNA ಎನಗೆಯೂ ಗುರು ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಏನ್ ಬೇಕು? ದಾಖಲೆಗಳು ಏನ್ ಬೇಕು? ಸಾಕ್ಷಿ ಏನ್ ಬೇಕು? ಬಸವಣ್ಣನನ್ನ ಇನ್ನು ಗುರು ಅಂತ ಒಪ್ಪಿಕೊಳ್ಳಾಗ್ತಾ ಇರ್ಲಾರಂತ ಕೆಲವು ಜನ ಈ ನಾಡಿನೊಳಗದಾರೆ. ನೆನಪಿಟ್ಕೋಬೇಕು, BASAVANNA ಕನ್ನಡದ ಸೊತ್ತು, BASAVANNA ಕನ್ನಡದ ಆಸ್ತಿ, BASAVANNA ಕನ್ನಡದ ನೀರು, BASAVANNA ಕನ್ನಡದ ಗಾಳಿ, BASAVANNA ಕನ್ನಡದ ಉಸಿರು. ಯಾರು ಬಸವಣ್ಣನ ಒಪ್ಪಿಕೊಳ್ಳೋದಿಲ್ಲ ಅವರಿಗೆ ಕನ್ನಡ ನಾಡಿನೊಳಗ ಇರೋ ಯೋಗ್ಯತೆ ಇಲ್ಲ ಅನ್ನತಕ್ಕಂಥ ಮಾತನ್ನ ನೆನಪಿಟ್ಕೊಂಡು ಬಹಳ ಎಚ್ಚರದಿಂದ ನಡ್ಕೋಬೇಕಾಗಿದೆ, ಎಚ್ಚರದಿಂದ ನಡ್ಕೋಬೇಕು.
BASAVANNA ಅಂದ್ರೆ ಸಾಮಾನ್ಯನಲ್ಲ, ಮಹಾಮಹಿಮ ಸಂಗನ BASAVANNA, ಎನಗೆಯೂ ಗುರು ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಅಂತ ಹೇಳಿ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಂಥ BASAVANNA ಆತನ ಕುರಿತು ಚರಿತ್ರೆಯನ್ನು ಬರೀತಕ್ಕಂಥ ಭೀಮ ಕವಿ ಎಷ್ಟು ಅದ್ಭುತವಾಗಿ ಈ ಕಾವ್ಯವನ್ನ ಬರೀತಾರೆ ಅಂತಂತಂದ್ರೆ, ನಮ್ಗೆ ಒಂದೊಂದು ಪುಸ್ತಕಗಳನ್ನ ನೋಡಿ ಕೆಲವು ಮಂದಿ ಅಂತಿರ್ತಾರ, ನಮ್ಮ ಹೆಣ್ಮಕ್ಳನ್ನ ಎಲ್ಲೇ ಬಿಟ್ರು ಸೀರೆ ಅಂಗಡಿಗೆ ಬಿಟ್ರ ಅವು ಎಷ್ಟು ನಮೂನಿ ಕಲರ್ ತರ್ತಾರೋ, ಎಷ್ಟು ಡಿಸೈನ್ ತರ್ತಾರೋ, ಅವರು ಸೀರೆ ತಯಾರು ಮಾಡೋರು ಎಷ್ಟು ಬೆರಿಕಿರ್ತಾರಲ್ಲ, ವಾರಕ್ಕೊಂದು 400-500 ಡಿಸೈನ್ ಬೇರೆ ತಂದಿರ್ತಾರ ಅವ್ರು. ಇವ್ರನ್ನ ಕೇಳ್ಬೇಕು, ಮನ್ಯಾಗ ಅದಾವಲ್ಲ ಯಾಕೆ ತಗೋತೀರಂದ್ರೆ ಹೊಸ ಡಿಸೈನ್ ಐತಿ, ಡಿಸೈನ್ ಹೊಸದೈತಿ ತಗೋತಾರ ಹೊರತು ಇಲ್ಲತ್ತ ತಗೊಳ್ಳೋದಿಲ್ಲ. ಆ ಕಾರಣಕ್ಕ ಅದನ್ನ ಇದನ್ನ ತಗೊಳ್ಳೋದ್ರೊಳಗ ಪಾಪ ಈ ದೃಷ್ಟಿಯೊಳಗ ನಮ್ ಗಂಡ ಮಕ್ಕಳು ಬಾಳ್ ಚಲೋ ಏನ್ರಿ. ಎಲ್ಲಾ ಬಟ್ಟಿ ಹೆಣ್ಮಕ್ಳಿಗೆ ಕೊಡಿಸಿ ನೀ ಏನ್ರ ತಗೋಲ್ಲ ಅಂತಂದ್ ಕೂಡಲೇ ನನಗೊಂದ್ ಬನಿಯನ್ ಇರ್ಲಿ ಹೇಳತ್ತಾನ, ದೊಡ್ಡದು ಹೌದಿಲ್ಲ? ಎಲ್ಲಾ ಅರಿವಿ ಕೊಡಿಸಿ ಇವನ ಅಂಗಿ ಸಹಿತ ಹೋಗಿರ್ತೈತಿ, ಕಡೆಗೆ ಹಾಕೊಳಕ್ ಒಂದ್ ಬನಿಯನ್ ಇರ್ಲಿ ಅಂತ ಹೇಳಿ ಬನಿಯನ್ ತಗೊಂಡು ಎದ್ದು ಬರೋದು. ಆದ್ರೆ ಸೀರೆಗಳಿಗೆ ಅಂತಿಂತವಕ್ಕೆ ಖರ್ಚು ಮಾಡೋ ಬದ್ಲಿ ತಾಯಿಗಳೇ ನೆನಪಿಟ್ಕೊಳ್ರಿ, ಮನಿಯೊಳಗ ಆ ಸೀರೆಗಳನ್ನ ತಂದು ತುಂಬುವ ಬದ್ಲಿ ಶರಣರ ವಚನ ಗ್ರಂಥಗಳನ್ನ ತಂದಿಟ್ರಿ ಅಂತಂತಂದ್ರ ನಿಮ್ಮ ಮಕ್ಕಳು ಓದಿ ಈ ನಾಡಿನ ಶ್ರೇಷ್ಠ ವ್ಯಕ್ತಿಗಳಾಗಿ ಹೊರಗೆ ಬರ್ತಾರೆ. ಅಂತಹ ಪ್ರಯತ್ನ ಮಾಡ್ರಿ, ಆ ಕೆಲಸ ಮಾಡ್ರಿ, ಅದರಿಂದ ಬದುಕು ಉದ್ಧಾರ ಆಗ್ತದೆ. ನಾಗನೂರು ಮಠದಿಂದ ಇರ್ಬೋದು, ಗದುಗಿನ ತೋಂಟದಾರ್ಯ ಮಠದಿಂದ ಇರ್ಬೋದು, ಹುಬ್ಬಳ್ಳಿ 3000 ಮಠದಿಂದ ಇರ್ಬೋದು, ಇವತ್ತ ವಿಶ್ವವಿದ್ಯಾಲಯಗಳು ಮಾಡ್ತಕ್ಕಂತಹ ಕೆಲಸಗಳನ್ನ ನಮ್ಮ ಮಠಮಾನ್ಯಗಳು ಎಷ್ಟು ಅರ್ಥಪೂರ್ಣವಾಗಿ ಅದ್ಭುತವಾಗಿ ಮಾಡ್ಕೊಂಡು ಬಂದಾವ್. ಆ ಹಿನ್ನೆಲೆಯೊಳಗ ಶರಣ ಬಂಧುಗಳೇ ಮರಿಬೇಡ್ರಿ, ಇವತ್ತ ನಿಮ್ಮ ಮನೆಯೊಳಗ ಅಲಂಕಾರಗೊಳ್ಬೇಕಾದಂತಹದ್ದು. ನಾವು ಮನಿ ಹೊಸ ಮನಿ ಕಟ್ಸಿದಿರ್ತಾರಲ್ಲ, ಪಾದ ಹಾಕ್ರಿ ಪಾದ ಹಾಕ್ರಿ ಪಾದ ಹಾಕ್ರಿ, ಜಗ್ಗಿ ಜಗ್ಗಿ ತಗೊಂಡು ಹೋಗಿರ್ತಾರ ನಮ್ಮನ್ನ ಏನ್ರಿ. ಪಾದ ಹಾಕ್ರಿ ಕರ್ಕೊಂಡ್ ಹೋಗಿ ಒಬ್ಬೊಬ್ರು ಬಹಳ ಶರಣ ಇರ್ತಾರ್ರಿ ಏನ್ರಿ. ಮನಿ ತೋರಿಸ್ಕೋತ ಒಂದ ಇದು ಕಿಚನ್ ರೀ, ಇದು ಡೈನಿಂಗ್ ಹಾಲು, ಇದು ಬೆಡ್ರೂಮು, ಇದು ಸಿಟ್ ಔಟು, ಇನ್ನು ಮುಂದೆ ನೀವು ಗೆಟ್ ಔಟು ಅಂತ ಹೇಳಿ ದಾಟಿಸ್ಬಿಡ್ತಾರ ಏನ್ರಿ. ಇದು ಸಿಟ್ ಔಟು, ನೀವು ಗೆಟ್ ಔಟು ಅಂದ್ರ ಕುಂದರ್ಬೇಡ್ರಿ ಅಂತ. ಬಹಳಷ್ಟು ಸಲ ಅತಿಥಿಗಳನ್ನ ಮನಿ ಕರಿತೀವಿ, ಅತಿಥಿಗಳನ್ನ ಮನಿ ಕರೆದು ಕೂಡಿಸ್ತೀವಿ. ನಾವು ಕೂತಿರೋ ಜಾಗ ಬಿಟ್ಟು ಎದ್ದು ಬಂದು ಅವ್ರನ್ನ ಕರ್ಕೊಂಡು ಬಂದು ಕೂಡಿಸ್ತೀವಿ. ಯಾಕ?
ಅತಿಥಿಗಳು. ನಾವು ಅವ್ರು ಬಂದಾಗ ನಾವು ಕೂತ್ ಬಾ ಕುಂಡ್ರ ಅನ್ನೋದಲ್ಲ, ಬಂದವರನ್ನ ಎದ್ದು ಆದರದಿಂದ ಕರೆದು ನಮ್ಮ ಜಾಗ ಅವರಿಗೆ ಕೊಟ್ಟು ನಾವು ಇನ್ನೊಂದ್ ಕಡೆಗೆ ಎಲ್ಲೋ ನಿಂತು ಕುಂತು ಅವರನ್ನ ಸತ್ಕರಿಸ್ತೀವಿ, ಗೌರವಿಸ್ತೀವಿ. ಯಾಕ? ಬಂದವ್ರು ಬಾಳೊತ್ತು ಕುಂಡ್ರುದಿಲ್ಲ ಅನ್ನೋದು ಗೊತ್ತಿರ್ತೈತಿ ನಮಗ. ಮನೆಯೊಳಗ ಎಲ್ಲಾ ಮಾಡ್ತೀವಿ. ಬಹಳಷ್ಟು ಮನೆಯೊಳಗ ನೋಡ್ಬೇಕು, ಮನಿ ತಮ್ಮ ಡಬ್ಬಲ್ ಬೆಡ್ರೂಮ್ ಅಂತ, ಡಬ್ಬಲ್ ಅತ್ತ ತ್ರಿಬಲ್ ಅತ್ತ ಹಿಂಗೇನೇನೋ ಆ ದೇವ್ರದ್ ಮಾಡಿರ್ತಾರ ನೋಡ್ಬೇಕ್ರಿ. ಆ ದೇವ್ರಿಗೆ ಇಟ್ಟು ಮಾಡಿ ಅವ್ ಹೆಂಗ ಕೂತಿರ್ತಾವ ದೇವ್ರಂದ್ರ ಹಿಂಗ ಬಡ್ಯಾಕ್ ಬಂದಾಗ ಅಂಜಿ ಕೂತಿರ್ತಾರಲ್ಲ, ಹಿಂಗ ಹಿಂಗ ಗಪ್ಪನ ಹಿಂಗ್ ಕೂತಿರ್ತಾವ. ನನಗ ಆ ದೇವ್ರ ನೋಡಿ ಅನಸ್ತತಿ, ಇವ್ರದೇನ್ ಕರ್ಮ ಕಾಡ್ತಿರ್ಬೇಕು. ಆ ಎಲ್ಲಾ ಮಾಡಿ ದೇವರಿಗೆ ಅಷ್ಟು ಮಾಡಿಟ್ಟಿರ್ತೀವಿ, ಏನೇನೋ ಮಾಡ್ತೀರಿ. ಮನಿಗೆ ಬಂದ ಕೂಡ್ಲೆ ಮೊದಲು ಕಾಣು ಹಂಗ ಶೋಕೇಶ್, ಅದ್ರೊಳಗ ಯಾವ್ಯಾವ ಸತ್ತ ಪ್ರಾಣಿಗಳು, ಏನೇನೋ ಕಲ್ಲಿನ ಗೊಂಬೆಗಳು, ಇಂಥವೆಲ್ಲ ಇಡ್ತೀರಿ ನಿಮ್ಮ ಮನೆಯೊಳಗ. ನಿಮ್ಮ ಮನೆಗೆ ಯಾರೇ ಬರ್ಲಿ, ಬಂದ ಕೂಡಲೇ ಮೊಟ್ಟ ಮೊದಲಿಗೆ ನಿಮ್ಮ ಮನೆಯೊಳಗ ಏನು ಕಾಣಬೇಕು ಅಂತಂದ್ರೆ ಶೋಕೇಶ್ನೊಳಗಲ್ಲ, ಅದು ಪುಸ್ತಕದ ಕೇಶಾಗಿ ಅಲ್ಲಿ ಶರಣರ ವಚನ ಗ್ರಂಥಗಳ ಕಾಣಬೇಕು. ವಿಶ್ವಗುರು BASAVANNAನವರ ಭಾವಚಿತ್ರ ಮೊಟ್ಟ ಮೊದಲು ನಿಮ್ಮ ಮನೆಯೊಳಗ ಕಾಣುವಂತ ವ್ಯವಸ್ಥೆ ಬರಬೇಕು. ಏನೇನೋ ಮಾಡಬೇಡ್ರಿ. ಕೆಲ ಮಂದಿ ಹುಡುಗರು ಹುಡುಗಿಯರು ಹಾಕಿರ್ತಾರ ಯಾರ್ಯಾರ್ದು ಸಿನಿಮಾ ನಟಿಯರ ಫೋಟೋ, ಯಾವ್ಯಾವ ಆಟಗಾರನ ಫೋಟೋ ಹಾಕೊಂಡು ಕೂತಿರ್ತಾವ. ಅವು ಏನು ಬಣ್ಣ ಹಚ್ಕೊಂಡು ತಮಗ್ ಹೊಟ್ಟೆ ಕೂಳಿಲ್ಲ, ಅದಕ್ಕೆ ಬಣ್ಣ ಹಚ್ಕೊಂಡು ಅವು ಅಡ್ಡಾಡ್ತಿರ್ತಾವು. ಅಂತವ್ರ ಫೋಟೋ ಹಾಕೊಂಡು ಇವು ಕೂಳಿರ್ಲಾರ್ದ ಇವು ಬೀಳ್ತಾವ. ಏನ್ರಿ ಬ್ಯಾಡಿದು, ಇಂಥ ಕೆಲಸ ಬೇಡ. ಯಾರ ಭಾವಚಿತ್ರವನ್ನ ನೋಡುವುದರಿಂದ, ಯಾರ ವಿಚಾರಗಳನ್ನ ಓದುವುದರಿಂದ ನಮ್ಮ ಮನಸ್ಸು ಅಂತರಂಗ ಪರಿಪೂರ್ಣಗೊಳ್ತದ, ಪರಿಪಕ್ವಗೊಳ್ತದ, ನಮ್ಮ ಮನಸ್ಸು ವಿಕಾಸಗೊಳ್ತದ, ನಮ್ಮ ಬುದ್ಧಿ ಪರಿಪೂರ್ಣ ಆಗ್ತದ. ಅಂಥ ವಿಚಾರಗಳಿರ್ಲಿ ಹೊರತು ಯಾವ್ಯಾವನ್ನು ಇಟ್ಟುಕೊಂಡು ಕೂಡಿರೋದು ಬೇಡ. ಆ ಕಾರಣಕ್ಕ ಶರಣರ ವಚನಗಳು, ಶರಣರ ಭಾವಚಿತ್ರ ನಿಮ್ಮ ಮನೆಯ ಒಂದು ಸೌಂದರ್ಯವನ್ನ ಅಷ್ಟೇ ಅಲ್ಲ, ನಿಮ್ಮ ಮನೆಯ ವ್ಯಕ್ತಿತ್ವವನ್ನ ಹೆಚ್ಚಿಸ್ತಕ್ಕಂಥ ಒಂದು ಸಾಧನಗಳು ಅನ್ನೋದನ್ನ ಮರಿಬೇಡ್ರಿ.